ಬೇಕು ಭ್ರಷ್ಟಾಧಿಕಾರಿಗಳಿಗೆ, ಭ್ರಷ್ಟ ಸರ್ಕಾರಕ್ಕೆ.
ಹಿರೇಕೊಟ್ನೇಕಲ್ ಗ್ರಾಮದಲ್ಲಿ ರೈತ ಸಂಘದಿಂದ ಪ್ರತಿಭಟನೆ. ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಸರ್ಕಾರದ ವಿರುದ್ಧ ಗುಡುಗಿದ ರೈತರು. ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಗ್ರಾಮದಲ್ಲಿ ಪ್ರತಿಭಟನೆ. ಜೋಳ ಖರೀದಿಯಲ್ಲಿ ಸರ್ಕಾರದ ವಿಳಂಬದಾಟ, ಶಾಸಕ ಸಚಿವರ ವಿರುದ್ಧ ಗುಡುಗಿದ ರೈತರು. ರಾಜ್ಯ ಸರ್ಕಾರ ಜೋಳ ಖರೀದಿ ನೆಪದಲ್ಲಿ ವಿಳಂಬದಾಟ ಮಾಡುತ್ತಿರುವುದನ್ನು ಖಂಡಿಸಿ ರಾಜ್ಯ ರೈತ ಸಂಘದ ಮುಖಂಡರು ಹಿರೇಕೊಟ್ನೇಕಲ್ ಗ್ರಾಮದ ಬಳಿ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಗ್ರಾಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ರೈತರು ಸೇರಿಕೊಂಡು ರಾಜ್ಯ ಸರ್ಕಾರ ಜೋಳ ಖರೀದಿ ಇಂತಿಷ್ಟು ಖರೀದಿ ಮಾಡಲಾಗುತ್ತೆ ಎಂದು ತಿಳಿಸಿದ್ರಿಂದ ಈ ಭಾಗದಲ್ಲಿ ಹೆಚ್ಚು ಜೋಳ ಬೆಳೆದ ರೈತರಿಗೆ ತೊಂದರೆಯಾಗಿದೆ. ಆದರೆ ಈ ಭಾಗದ ಶಾಸಕರು, ಸಚಿವರು ಧ್ವನಿ ಎತ್ತುವ ಕೆಲಸ ಮಾಡಬೇಕು ಅಂತ ರೈತರು ಕಿಡಿಕಾರಿದ್ರು. ರಾಜ್ಯ ಸರ್ಕಾರ ಕೂಡಲೇ ಖರೀದಿ ಕೇಂದ್ರದಲ್ಲಿ ಜೋಳವನ್ನ ಖರೀದಿ ಮಾಡಿ ಯಾವುದೇ ನಿಬಂಧನೆಗಳು ಇಲ್ಲದೆ ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಹಾಗೆ ಖರೀದಿ ಕೇಂದ್ರದಲ್ಲಿ ರೈತರಿಗೆ ಅನುಕೂಲಗಳ ಜೊತೆಗೆ ಏನಾದರೂ ರೈತರಿಗೆ ನಷ್ಟವಾದ್ರೆ ಇದಕ್ಕೆ ಯಾರು ಹೊಣೆ ಎಂದು ರೈತರು ಸರ್ಕಾರವನ್ನ ಪ್ರಶ್ನೆ ಮಾಡಿದ್ರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ.
ರೈತರಿಗೆ ಎಷ್ಟು ಸಂಕಷ್ಟ ಅಂದ್ರೆ ಯಾವುದೇ ಸರ್ಕಾರ ಬಂದರೂ ಕೂಡ ರೈತ ಬೆನ್ನೆಲುಬು ಬೆನ್ನೆಲುಬು ಅಂತೇಳಿ ಪ್ರತಿ ಸಾರಿ ಈ ರೈತನ ಬೆನ್ನೆಲುಬು ಮುರಿಯಂತ ಕೆಲಸ ಮಾಡ್ತಾ ಇದೆ. ಇವತ್ತಿನ ದಿನ ತುಂಗಭದ್ರಾ ಎಡದಂಡೆ ಕೆಳಭಾಗದ ರೈತರು ನಾವು ಇವತ್ತಿನ ದಿನ ನೀರು ಸಹಿತ ಸರಿಯಾಗಿ ಕೊಡೋದಿಲ್ಲ. ಇವತ್ತಿನ ದಿನ ಆ, ಸಿರಿಧಾನ್ಯ ಬೆಳೀರಿ ಅಂತ ಹೇಳ್ತಾರ, ಸ್ಟ್ಯಾಂಡಿಂಗ್ ಕ್ರಾಪ್ ಬೆಳೀರಿ ಅಂತ ಹೇಳ್ತಾರ, ನೀರು ಹೆಚ್ಚು ಕಡಿಮೆ ಬಳಸ್ಬೇಕಂತ ಹೇಳ್ತಾರೆ. ಇವತ್ತಿನ ದಿನ ಆಯ್ತು ನಾವು ಜೋಳ ಬೆಳಿತೀವಿ ಅಂತ ಅತಿ ಹೆಚ್ಚು ರೈತರು ನಮ್ಮ ಇವತ್ತಿನ ಈ ಭಾಗದಲ್ಲೆಲ್ಲ ಜೋಳ ಬೆಳೀತಾ ಇದ್ದಾರೆ. ಆದ್ರೆ ಹಿಂಗಾರು ಖರೀದಿ ಕೇಂದ್ರ ತೆಗಿದೆ. ಇವತ್ತು ನಮ್ಮ ರೈತರು ಎಷ್ಟು ಕಂಗಾಲಾಗಿ ಕೂತಿದ್ದಾರೆ ಅಂದ್ರೆ ಹೊರಗಡೆ ಸಾವಿರ ರೂಪಾಯಿ ಸಹಿತ ಕೇಳೋದಂತ ಪರಿಸ್ಥಿತಿ ಇಲ್ಲ. ಇನ್ನು ನೀವು ಏನು ಉತ್ತೇಜನ ಕೊಟ್ಟಂಗ ಆಗ್ತದೆ ನಮ್ಮ ರೈತರನ್ನ ಅನ್ನೋದು ಇಲ್ಲಿ ಇವತ್ತಿನ ಪ್ರಶ್ನೆ. ಯಾವುದೇ ಸರ್ಕಾರ ಬಂದ್ರು ಕೂಡ ರೈತರಿಗೆ ಬೆನ್ನೆಲುಬು ಮುರಿಯಂತ ಕೆಲಸ ಇವತ್ತಿಗೂ ನಿಂತಿಲ್ಲ ಅನ್ನೋದು ಬಹಳ ಶೋಚನೀಯ. ಇನ್ನು ಸಾಮಾನ್ಯವಾಗಿ ಇವತ್ತಿನ ದಿನ ನಿಮ್ಗೆಲ್ರಿಗೂ ಗೊತ್ತಿರೋ ಇದ್ದಂಗೆ ರಾಜ್ಯ ಸರ್ಕಾರ ಇವತ್ತಿನ ದಿನ ಆ ಬಿಟ್ಟಿ ಭಾಗ್ಯಗಳು ಕೊಟ್ಟು ಇವತ್ತಿನ ದಿನ ಏನು ಉದ್ಧಾರ ಮಾಡಿವಿ ಅಂತ ಹೇಳ್ತಿದ್ದಾರೆ. ಯಾವುದು ಉದ್ಧಾರ ಆಗಿಲ್ಲ. ನಿಜವಾದ ನೀವು ಇವತ್ತೇನಾದ್ರೂ ದೇಶ ಉದ್ಧಾರ ಆಗ್ಬೇಕು, ರಾಜ್ಯ ಉದ್ಧಾರ ಆಗ್ಬೇಕಂತ ಏನಾದ್ರೂ ನಿಮ್ ಮನ್ಸಲ್ಲಿದ್ರೆ ಮೊದಲು ರೈತರಿಗೆ ಬೆಂಬಲ ಬೆಲೆ ಕೊಡಿ, ಸರಿಯಾದ ಖರೀದಿ ಕೇಂದ್ರ ತೆಗೀರಿ. ಇವತ್ತು ಪ್ರತಿಯೊಬ್ಬ ರೈತ ಇವತ್ತಿನ ದಿನ ಹೊಲದಲ್ಲೇ ನಿಂತು ಕೆಲಸ ಮಾಡ್ಬೇಕು ಹೊರತು ಬೀದಿಲಿ ಬಂದು ಕೂತಲ್ಲ ಕೆಲಸ ಮಾಡೋದು. ಇವತ್ತಿನ ದಿನ ಈ ಕೆಲಸ ಬೋಗ್ಸಿ ಬಿಟ್ಟು ಇವತ್ತು ಬ- ಬಂದ್ ಬೆಳೆದಂತ ಬೆಳೆನ ಇವತ್ತಿನ ದಿನ ರೋಡಿಗೆ ಹಾಕೊಂಡು ನಿಂದಿರ್ತಾನಂದ್ರೆ ಕಷ್ಟ ಗೊತ್ತಾಗ್ಬೇಕು. ಇವತ್ತಿನ ದಿನ ಒಂದು ಕಡ್ಡಿ ಪೆಟ್ಟಿಗೆ ಸ್ವಾಮಿ, ಕಡ್ಡಿ ಪೆಟ್ಟಿಗೆ ಬೆಲೆ ಇದೆ. ಇವತ್ತು ನಮ್ಮ ರೈತರು ಅಣ್ಣ ತಮ್ಮಂದ್ರು ಏನು ಬ್ಲೇಡ್ಗೆ ಇವತ್ತು ಗಡ್ಡ ಮಾಡ್ಕೊಳೋ ಸಲುವಾಗಿ ಬ್ಲೇಡ್ ಸಹಿತ ಖರೀದಿ ಮಾಡ್ತಾರೆ, ಅದಕ್ಕೊಂದು ಬೆಲೆ ಇದೆ. ಆದ್ರೆ ಇವತ್ತಿನ ದಿನ ಒಂದು ಕಾಳು ಚೆಲ್ಲಿ ಭೂಮಿಗೆ ಚೆಲ್ಲಿ ನೂರಾರು ಕಾಳು ಸಾವಿರಾರು ಕಾಳು ಮಾಡಿ ಇವತ್ತಿನ ದಿನ ಇಡೀ ದೇಶಕ್ಕೆ ಅನ್ನ ಹಾಕುವಂತ ರೈತನ ಬೆಳೆದಂತ ಬೆಳೆಗೆ ಬೆಲೆ ಇಲ್ಲ ಅಂದ್ರೆ, ಸರಿಯಾದ ಖರೀ ಖರೀದಿ ಕೇಂದ್ರ ಇಲ್ಲ ಅಂದ್ರೆ ರೈತ ಎಲ್ಲಿ ಹೋಗ್ಬೇಕು? ಈ ಒಂದು ಈ ಮೂಲಕ ನಾನು ರಾಜ್ಯ.
ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ರೈತರನ್ನ ತಾಳ್ಮೆನ ಪರೀಕ್ಷೆ ಮಾಡಬೇಡ್ರಿ. ಯಾಕಂದ್ರೆ ಪ್ರತಿ ಸಾರಿ ಇಂಥ ಉರಿ ಬಿಸಿಲಲ್ಲೂ, ಅದರಲ್ಲೂ ನಮ್ಮ ರಾಯಚೂರು ಜಿಲ್ಲೆ ಬಿಸಿಲಿನ ನಾಡು, ಅನ್ನ ಚಿನ್ನ ಮತ್ತು ಪ್ರತಿ ಒಂದಕ್ಕೂ ಇವತ್ತು ಬೆಳಕು ಕೊಡಂತ ನಮ್ಮ ನಾಡಿಗೆ ಇಷ್ಟೊಂದು ದ್ರೋಹ ಮಾಡ್ತೀರಂದ್ರೆ, ರೈತರಿಗೆ ಇಷ್ಟು ಅನ್ಯಾಯ ಮಾಡ್ತೀರಂದ್ರೆ, ಮುಂದಿನ ದಿನದಲ್ಲಿ ಇಡೀ ನಮ್ಮ ರೈತ ಕುಲ ಕಚ್ಚೆ ಕಟ್ಟಿ ಜೊತೆಗೆ ಬಾರ್ಕೋಲ ಹೆಗಲ ಮೇಲೆ ಹಾಕೊಂಡು ನಿಮಗೆ ಚಾಟಿ ಏಟು ಬೀಸೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಈ ಮೂಲಕ ನಾನು ಎಚ್ಚರಿಕೆ ಪ- ಕೊಡೋದಕ್ಕೆ ಇಷ್ಟಪಡ್ತೀನಿ. ಧನ್ಯ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.
ಖರೀದಿ ಮತ್ತು ನೋಂದಣಿಯನ್ನ ನಿಲ್ಲಿಸಿದಂಥ ಸರ್ಕಾರದ ವಿರುದ್ಧ ಇವತ್ತು ಕೊಟ್ನೇಕಲ್ ರಾಜ್ಯ ಹೆದ್ದಾರಿಯನ್ನು ತಡೆದು ರೈತರು ಸೇರಿ, ಸಾವಿರಾರು ರೈತರು ಸೇರಿ ಇವತ್ತು ಪ್ರತಿಭಟನೆ ಮಾಡುವ ಮುಖಾಂತರ ಸರ್ಕಾರಕ್ಕೆ, ಇಲ್ಲಿರ್ತಕ್ಕಂಥ ಶಾಸಕರಿಗೆ, ಇಲ್ಲಿರ್ತಕ್ಕಂಥ ಸಚಿವರುಗಳಿಗೆ ಇವತ್ತು ಹೆಜ್ಜೆಯನ್ನು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಈ ಎಚ್ಚರಿಕೆ ಏನಾದರೂ ನಿರ್ಲಕ್ಷಿಸಿದ್ರೆ ಮುಂದಿನ ದಿನಗಳಲ್ಲಿ ತಾಲೂಕಲ್ಲಿರುತ್ತ ತಾಲೂಕು ಕಚೇರಿಗಳಿಗೆ, ಇಲ್ಲಿರ್ತಕ್ಕಂಥ ಶಾಸಕರು ಮತ್ತು ಸಚಿವರ ಮನೆಗಳಿಗೆ ಟ್ರಾಕ್ಟರ್ ಮೂಲಕ ಜೋಳಗಳನ್ನು ತಂದು ತಮ್ಮ ಮನೆಗಳ ಮುಂದೆ ಸುರಿಯುವಂತಹ ಕೆಲಸ ರೈತರು ಮಾಡ್ತೀವಿ. ಹಾಗಾಗಿ ತಕ್ಷಣ ಮಾನ್ಯ ಸರ್ಕಾರದ ಮಾನ್ಯ ಘನತಾವೆತ್ತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರೇ ಈ ಏನು ಜೋಳ ಖರೀದಿಯನ್ನ ಪ್ರಾರಂಭ ಮಾಡಿ, ನೋಂದಣಿಯನ್ನ ಪ್ರಾರಂಭ ಮಾಡಿ ರೈತರ ನೆರವಾಗಿ, ಇಲ್ಲಂದ್ರೆ ರೈತರ ಶಾಪ ತಟ್ಟದೆ, ನಿಮ್ಮ ಸರ್ಕಾರನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ ಸರ್, ಈಗ ರೈತರು ಇಷ್ಟೊಂದು ಬೀದಿಗೆ ಬಂದು ಇದು ಮಾಡ್ತಾರೆ ಅಂದ್ಮೇಲೆ ಏನ್ ಸರ್ ಈ ಸರ್ಕಾರ ದುರಾಡಳಿತ? ಇಲ್ಲಿನ ಶಾಸಕರು ಏನ್ ಮಾಡ್ತಾರೆ, ಸಚಿವರು ಏನ್ ಮಾಡ್ತಿದ್ದಾರೆ, ಆಡಳಿತ ಏನ್ ಮಾಡ್ತಿದ್ದಾರೆ, ರೈತರು ದಿವಾಳಿ ಎಬ್ಸಕ್ಕಿದೇನಾ ಇಲ್ಲೆಲ್ಲ?
ಇಲ್ಲಿರ್ತಕ್ಕಂಥ ಶಾಸಕರು ಸಚಿವರ ವೈಫಲ್ಯ ವೈಫಲ್ಯ ಇದ್ದದಕ್ಕೇ ಇವತ್ತು ರೈತರು ಬೀದಿಯಲ್ಲಿ ಬೀಳುವಂತ ಪರಿಸ್ಥಿತಿ ಬಂದಿದೆ.
ಯಾರು ಸರ್ ಶಾಸಕರು ಅಂದ್ರೆ ಯಾರು ಸರ್?
ಇಲ್ಲಿ ಇಲ್ಲಿರ್ತಕ್ಕಂಥ ಹೈದರಾಬಾದ್ ಕರ್ನಾಟಕದ ಎಲ್ಲ ಶಾಸಕರುಗಳ ರೈತರ ಪರಿಸ್ಥಿತಿ ಇಷ್ಟೇ. ಎಲ್ಲ ಶಾಸಕರು, ನಮ್ಮ ಭಾಗದ ಶಾಸಕರ ಪರಿಸ್ಥಿತಿ ವಿಧಾನಸಭೆಯಲ್ಲಿ ಮಾತಾಡೋದಿಲ್ಲ, ಮಾತಾಡಿ ಇಲ್ಲಿ ಇರ್ತಕ್ಕಂಥ ರೈತರ ಕಷ್ಟಗಳಿಗೆ ನೆರವಾಗೋದಿಲ್ಲ. ಹಾಗಾಗಿ ನೆರವು ಆಗದೇ ಇರೋದಕ್ಕೆ ಇವತ್ತು ರಸ್ತೆಯಲ್ಲಿ ಕುಂತಿ ಪ್ರತಿಭಟನೆ ಅಂತ ಪರಿಸ್ಥಿತಿ ಇಲ್ಲಿರ್ತಕ್ಕಂಥ ಶಾಸಕರುಗಳು ಸಚಿವರುಗಳು ತಂದೊದಗಿದೆ.
ಸ್ನೇಹಿತರೆ, ಹಿಂಗಾರು ಜೋಳ ಖರೀದಿ ಮಾಡ್ತೀವಿ ಅಂತೇಳಿ ಒಂದು ತಾಸು ಅವಕಾಶ ಕೊಟ್ಟು ಕಂಪ್ಲೀಟ್ ಆಗಿ ಒಂದು ತಾಸಿನೊಳಗಾಗಿನೇ ಎಂಬತ್ತು ಸಾವಿರ ಕ್ವಿಂಟಲ್ ಮುಗಿಸಿದ್ದಾಯ್ತು. ಈಗ ಸರ್ಕಾರನೇ ಹೇಳಿದೆ, ಸರ್ಕಾರ ಅಧಿಕಾರಿಗಳೇ ತಿಳಿಸಿದ್ದಾಗಿದೆ, ಒಂದು ಲಕ್ಷ ಇಪ್ಪತ್ತೈದು ಲಕ್ಷ ಕ್ವಿಂಟಲ್ ಜೋಳ ಬೆಳೆದೈತೆ ಸಿನ್ನೂರು ರಾಯಚೂರು ಜಿಲ್ಲೆಯಲ್ಲಿ ಅಂತೇಳಿ. ಆದ್ರೆ ಇವತ್ತು ನೀವು ನೋಂದಣಿ ಮಾಡ್ಕೊಳ್ಳೋದಕ್ಕೆ ಸಂಪೂರ್ಣವಾಗಿ ಹಿಂಗಾರು ಜೋಳ ನೋಂದಣಿ ಮಾಡ್ಕೊಳ್ಳೋಕೆ ಮೀನಾಮೇಷ ಮಾಡ್ತಾ ಇದ್ದೀರಿ. ಯಾಕ್ರಿ? ನೀವೇ ಘೋಷಣೆ ಮಾಡಿದ ಪ್ರಕಾರ ಈ ಈ ಜಿಲ್ಲೆಯಲ್ಲಿ ಹೋದ ವರ್ಷ ಹದಿನಾರು ಲಕ್ಷ ಕ್ವಿಂಟಲ್ ಖರೀದಿ ಮಾಡಿದ್ರಿ. ಈ ವರ್ಷ ಇನ್ನೂ ಹದಿನಾರು ಲಕ್ಷ ಕ್ವಿಂಟಲ್ ಆಗಿಲ್ಲ. ಆದ್ರೆ ಇವತ್ತು ಖರೀದಿ ಮಾಡೋದಕ್ಕೆ ಮೀನಾಮೇಷ ಮಾಡ್ತಾ ಇದ್ದೀರಿ.
ಇದೆಲ್ಲ ಸರ್ ಇಷ್ಟೊಂದು ಆಗ್ತದೆ, ಯಾರು ಸರ್ ದುರಾಡಳಿತ ಇದೆಲ್ಲ?
ಇದು
ರೈತರ ದಿವಾಳಿ ಎದ್ದು ಸಾಯ್ಬೇಕಾ ಸರ್ ಇದೆಲ್ಲ?
ಇದು ಸರ್ಕಾರದ ದುರಾಡಳಿತ, ಸರ್ಕಾರ ನೌಕರರ ದುರಾಡಳಿತ. ಈ ಏನಿದೆಲ್ಲ ಸರ್ಕಾರ ಕಂಪ್ಲೇಂಟ್ ಇಲ್ಲೇನು ಕಾರ್ಯಾಂಗ ಇದೆ, ಸರ್ಕಾರಕ್ಕೆ ಸಂಪೂರ್ಣ ಮಾಹಿತಿ ಕೊಡಬೇಕಾಗಿರುತ್ತೆ. ಆದರೆ ಅಲ್ಲೇ ಮುತುವರ್ಜಿ ವಹಿಸ್ಕೊಂಡು ಆ ಮಂತ್ರಿಗಿರಿ ಶಬಾಷ್ ಪಡೆಯೋದಕ್ಕೆ ಇವ್ರು ಯಾವುದೇ ಅಹವಾಲುಗಳನ್ನು ಸಂಪೂರ್ಣ ಮಾಹಿತಿಯನ್ನು ಕೊಡಂಗಿಲ್ಲ. ಅದಕ್ಕೆ ಇವೆಲ್ಲ ಸಮಸ್ಯೆಗಳಾಗ್ತಾ ಇರೋದು. ಇವತ್ತು ಆ ಮಂತ್ರಿಗಳು ಕನಿಷ್ಠ ಎಲ್ಲ ರೈತ ಕುಟುಂಬದಿಂದ ಹೋಗಿದ್ದಾರೆ. ಇವತ್ತು ಇವರಿಗೆ ಅರಿವಿಲ್ಲ. ಶಾಸಕಾಂಗ ಯಾರ ಸಲುವಾಗಿರೋದು? ಯಾರು ನಮ್ಮ ಸಲುವಾಗಿ ತಾನೇ ಇರೋದು. ತಹಸೀಲ್ ಆಫೀಸು ಕಾರ್ಯಾಂಗ ಯಾರ ಸಲುವಾಗಿ ಇರೋದು? ನಮ್ಮ ಸಲುವಾಗಿ ತಾನೇ ಇರೋದು. ಇವತ್ತು ನಾವು ಉಪವಾಸ ಸಾಯ್ತಾ ಇದ್ದೀವಿ, ಸಾಲಗಾರ ಕಾಟ ಆಗಿದೆ, ಮಕ್ಕಳ ಶಿಕ್ಷಣಕ್ಕೆ ಫೀಸ್ಗೆ ತೊಂದರೆ ತೊಂದರೆ ಆಗ್ತಾ ಇದೆ. ಮಕ್ಕಳ ನಮ್ಮ ಯಜಮಾನರು ಅನಾರೋಗ್ಯದಿಂದಿದ್ದಾರೆ, ಅವ್ರಿಗೆ ತೋರ್ಸೋದಕ್ಕೆ ದುಡ್ಡಿಲ್ಲ.
ಮದುವೆಯಾಗ ಕಾರಣ
ಅಂತ ಪರಿಸ್ಥಿತಿಯಲ್ಲಿ ಒಕ್ಕಲ್ತನ ಹೋಗಿದೆ, ಒಕ್ಕಲಿಗ ಹೋಗಿದ್ದಾನೆ. ಇದ್ರ ಬಗ್ಗೆ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ರೆ ತಕ್ಷಣವಾಗಿ ನಾಳೆ ಇದು ಕ್ಯಾಪ್ ಅನ್ನು ಕ್ಯಾಪ್ ಅನ್ನು ಸಂಪೂರ್ಣ ತೆಗಿಬೇಕು.
ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು.
ಇವತ್ತು ಹಿಂಗಾರು ಸಂಪೂರ್ಣ ನೋಂದಣಿ ಆಗ್ಬೇಕು. ನೋಂದಣಿ ಆದ ನಂತರ ಇವತ್ತು ಈ ಸರ್ಕ ನಮ್ಮ ಹೋರಾಟ ನಿಲ್ಲುತ್ತೆ. ಅಘೋಷಿತ ಹೋರಾಟ ನಾವು ಇದೇ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಕೇಳಂಗಿಲ್ಲ, ಪೊಲೀಸ್ ಇಲಾಖೆಗೆ ತಿಳಿಸಂಗಿಲ್ಲ. ನಮಗ್ ಸಾಕಾಗೋಗಿದೆ. ಎಲ್ಲಿ ದಾರಿ ಇರುತ್ತೆ, ಎಮ್ ಎಲ್ ಎ ಮನೆಗೆ ಹೋಗಕ್ ದಾರಿ ಶನಿವಿತ್ತು ಅಂತಂದ್ರೆ ಎಮ್ ಎಲ್ ಎ ಮನೆಯಲ್ಲಿ ಹೋಗ್ತೀವಿ. ತಹಸೀಲ್ ಆಫೀಸ್ ಇತ್ತು, ತಹಸೀಲ್ ಆಫೀಸಿಗೆ ಹೋಗ್ತೀವಿ. ಮತ್ತಿನ್ನ ಒಂದು ರೋಡಿಗೆ ನಿಂದಿರ್ಬೇಕಾಗಿತ್ತು, ರೋಡಿಗೆನೆ ನಮ್ಮ ಜೀವನ ಪ್ರಾರಂಭ ಮಾಡ್ತೀವಿ. ನೋಂದಣಿ ಕೇಂದ್ರ ಪ್ರಾರಂಭ ಆಗೋವರೆಗೂ ನಮ್ಮ ಚಳವಳಿ ನಿಲ್ಲಲ್ಲ. ಸರ್ಕಾರಕ್ಕೆ ಇದು ಎಚ್ಚರಿಕೆ ಗಂಟೆ. ಇವತ್ತು ರೈತರಿಗೆ ಎದುರಾದವರು ಯಾವ ಸರ್ಕಾರಗಳು ಉಳಿದಿಲ್ಲ. ಇವತ್ತು ನೀವು ಎದುರಾಗ್ತಾ ಇದ್ದೀರಿ, ನೀವು ಉಳಿಯಂಗಿಲ್ಲ. ಹುಷಾರ್ ಸಿದ್ದರಾಮಯ್ಯನವರೇ ಮತ್ತು ಮೋದಿ ಸಾಹೇಬ್ರೆ.
ಸರ್, ನಿಮ್ಮ ಹೆಸರು?
ನಾಗನಗೌಡ ಅಂತೇಳಿ.
ಯಾವ ಊರು ಸರ್ ನಿಮ್ದು?
ನಮ್ಮದು ಜೀನೂರು ರೀ.
ಏನ್ ಸರ್ ಇಲ್ಲಿ ಹೋರಾಟ ಮಾಡಕತ್ರಿ?
ಹೋರಾಟ ಮಾಡೋದು ಮುಂಗಾರಿ ಏನೋ ಮಾಡ್ಯಾರಲ್ರಿ ಜೋಳ, ಈ ಹಿಂಗಾರಿ ಮುಂಗಾರಿ ಅಂತ ಮಾಡ್ಯಾರ ಜೋಳನ.
ಹ್ಮ್
ಹಿಂಗಾರಿ ಮುಂಗಾರಿ ಅಂದ್ರೆ ನಮ್ಮ ಭಾಗದಾಗ ಹಿಂಗ ಮುಂಗಾರಿ ಯಾರೂ ಬೆಳೆದೇ ಇಲ್ಲ, ಬೆಳೆದಿರೋದು ಹಿಂಗಾರಿ.
ಹ್ಮ್ ಹ್ಮ್
ಇವರು ಈಗ ಲಕ್ಷಗಟ್ಟಲೆ ಟನ್ನು ಮುಂಗಾರಿಯನ್ನು ಹಾಕ್ಯಾರಲ್ಲ, ಇದು ಬೆಳೆದಂಥ ರೈತರು ಯಾರೂ ಅಲ್ಲ.
ಹ್ಮ್
ಈಗ ಹಿಂಗಾರಿ ಏನು ಐತಲ್ಲ, ಬೆಳೆದ ರೈತರು ಎಲ್ಲ ಕಂಪಲ್ಸರಿ ಯಾರು ರೈತರ ಮನೆಗೆ ಆರು ವರ್ಷ ಜೋಳ ಇದಾವ.
ಹ್ಮ್
ಈಗ ಇದನ್ನ ಏನು ಮಾಡ್ಯಾರ, ಲಾರಿ ಕಳ್ಸಂಗಿಲ್ಲ ಅದು ಕಳ್ಸಂಗಿಲ್ಲ ಅಂತೇಳಿ ಹಿಂಗಾರಿನ ತಂಬು ಒಂದು ಎರಡು ಮೂರು ತಾಸು ಕೊಟ್ಟು ಬಂದ್ ಮಾಡ್ಯಾರ.
ಹ್ಮ್
ಎರಡು ಮೂರು ತಾಸು ಕೊಟ್ಟು ಬಂದ್ ಮಾಡಿ ಒಂದು ಕನಿಷ್ಠ ಒಂದು ನೂರು ಇನ್ನೂರು ಮಂದಿ ಹಾಕಿರ್ಬೋದು ಊರಾಗ. ಇವತ್ತಿಗೆ ಖಂಡಾಪಟ್ಟಿ ಮಂದಿ ಇನ್ನೂ ಜೋಳಗಳು ಮನೆಯಾಗದಾವ. ಅದನ್ನ ಈ ಸರ್ಕಾರ, ಈ ಅಧಿಕಾರಿ ಏನು ಅದಿರಲ್ರಿ, ಕುಲಕರ್ಣಿಯರಾಗಲಿ, ಗಿರ್ದಾವರಾಗಲಿ, ತಹಸೀಲ್ದಾರ್ ಆಗಲಿ, ಇವ್ರ ಹತ್ತಿರನೇ ಜಿ ಪಿ ಎಸ್ ಆಗೈತೆ ಅದು. ಹೌದಾ? ಏನು ರೈತರೇ ಯಾರು ಮಾಡಿಲ್ಲ. ಇವತ್ತು ನನಗೆ ಏನು ಕೇ ಗೊತ್ತಿಲ್ಲ, ಗೊತ್ತಿಲ್ಲದವರು ಕೇಳಿದಂತಂದ್ರೆ ಇದನ್ನು ಮಾಡಪ್ಪ ಅಂದ್ರೆ ಅದನ್ನು ಮಾಡಿಬಿಟ್ಟಾರ. ಯಾರು ಮಾಡ್ಯಾರ? ಇದು ಅಧಿಕಾರಿಸ್ಥರೇ ಮಾಡ್ಯಾರ.
ಅಂದ್ರೆ ನಿಮ್ಗೆ ಒಟ್ಟ ರೈತರಿಗೆ ಮೋಸ ಮಾಡಿದ್ದಾರೆ.
ರೈತರ ಮೋಸ ಮಾಡಿದಾರ ಅಧಿಕಾರಿಸ್ಥರು. ಅವರು ಅಧಿಕಾರಿಸ್ಥರ ರೈತರಿಗೆ ಮೋಸ ಮಾಡ್ಯಾರಲ್ಲ. ಈಗ ಅವ್ರನ್ನ ನೀವು ಡಿ ಸಿ ಅವರು ಬಂದು ಕೇಸಿ ಅದನ್ನ ಏನು ಅನ್ಬೋದು, ಎನ್ಕ್ವೈರಿ ಮಾಡ್ರಿ, ಎಲ್ಲ ಹಳ್ಳಿಗಳಿಗೆ ಕಳಿಸ್ರಿ. ನಿಮ್ಮ ಹತ್ತಿರ ಐತಿರಲ್ಲ ಕಳ್ಸೋದಕ್ಕೆ. ಆ ನೀವು ಡಿ ಸಿ ಅವ್ರು ಹೌದಾ ಅಲ್ಲ? ಆ ಜೋಳ ಯಾರು ಹಿಂಗಾರಿ ಬೆಳೆದ್ರು, ಯಾರು ಮುಂಗಾರಿ ಬೆಳೆದಾರ, ಎಷ್ಟು ಎಕರೆ ಜೋಳ ಐತೆ, ಎಲ್ಲ ನಿಮ್ಮ ಹತ್ತಿರ ಲೆಕ್ಕ ಐತೆ. ನೀವು ರೈತರನ್ನ ಇವತ್ತಿಗೆ ಎಲ್ಲರ ಮನೆಗೆ ಚೆಕ್ ಮಾಡಿ ನೋಡ್ರಿ. ನಿಜವಾದ ರೈತರು ಇವತ್ತಿಗೆ ಒಂದು ಪ್ಯಾಕೆಟ್ ಜೋಳ ಹೋಗಿಲ್ಲ, ಎಲ್ಲ ಬರೇ ಕಳ್ಳ ರೈತರು ಹೋಗ್ಯಾವ. ಆ ಈಗ ಇದ್ದು ಹೊಲಗಳು ಜೋಳ ಇದ್ದು ಹೊಲಗಳು ಜೋಳ ಇದ್ದು ಹೊಲಗಳನ್ನ ಬಿಟ್ಟಾರ, ಅವ್ರನ್ನ ಗದ್ದೆ ಇದ್ದು ಹೊಲಗಳನ್ನ ಜೋಳ ಜೋಳ ಅಂತ ಜಿ ಪಿ ಎಸ್ ಮಾಡ್ಯಾರ.
ಹಂಗ ಹೆಂಗ್ ಮಾಡ್ತಾರೆ ಸರ್?
ಅದನ್ನ ರೈತರ ಈಗ ಕುಲಕರ್ಣಿಯರ ಒತ್ತಡ, ಅಧಿಕಾರಿಸ್ಥರ ಒತ್ತಡ ಅದು. ಹೌದಾ? ಇವತ್ತು ಬೆಳೆದಂತ ರೈತರು ಯಾರು ಜಿ ಪಿ ಎಸ್ ಆಗಿಲ್ಲ, ಅವ್ರನ್ನ ಇವತ್ತಿಗೂ ಹಿಂಗಾರಿಗೆ ಅಂತ ಇಟ್ಟಾರ. ಬೆಳ್ಳಾರ ರೈತರು ಎಲ್ಲ ಮುಂಗಾರಿ ಅಂತ ಮಾಡ್ಯಾರ. ಯಾಕೆ ಹಿಂಗಾರಿ ಮುಂಗಾರಿ ಮಾಡಿದ್ರಿ ನೀವು? ನೀವು ಬೆಳೆದ ರೈತರು ಯಾರಿದಾರ ಅಂಥವ್ರನ್ನ ನೀವು ಒಬ್ಬರನ್ನೇ ನೀವು ಬಂದು ತೋರಿಸ್ತಾರ, ನಾವು ಅವತ್ತು ಶರಣಾಗತಿ ಆತು. ಆ ಈಗ ನಾವು ಬೆಳೆದಂಥ ರೈತರಿಗೆ ಏನೂ ಸಿಕ್ಕಿರಲಿಲ್ಲ. ನಮ್ಮದು ಇರೋದು ಒಂದೇ ಹಿಂಗಾರೇನೇ ನಮ್ಮದು ಇರೋದು, ಮುಂಗಾರಿ ಏನೇ ಇಲ್ಲ ನಮ್ಮ ಹತ್ತಿರ. ಅಂಥವ್ರು ಎಲ್ಲ ನೀವು ಇಷ್ಟು ಇದು ಮಾಡಿ ರೈತರು ಮಾಡ್ಯಾರಲ್ಲ, ಈ ರೈತರಿಗೆ ಏನು ಮಾಡೋಕ್ಕಾಗತ್ತೆ? ಆ?